ನಮಸ್ಕಾರ ವೀಕ್ಷಕರೇ, CL9 KANNADA ನ್ಯೂಸ್ಗೆ ಸ್ವಾಗತ. ಹಾಲಿ ಹಾಗೂ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ಹುಕ್ಕೇರಿ ಹಾಗೂ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ ಕರ್ನಾಟಕ ವತಿಯಿಂದ 26ನೇ ವರ್ಷದ ಕಾರ್ಗಿಲ್ ವಿಜಯೋತ್ಸವ ಮತ್ತು ಆಪರೇಷನ್ ಸಿಂಧೂರ್ ಯಶಸ್ವಿ ಸಮಾರಂಭ. ಭಾರತ ಮಾತೆಯ ಭಾವಚಿತ್ರ ಪೂಜೆ ಸಲ್ಲಿಸಿ "ಭಾರತ ಮಾತಾ ಕೀ ಜೈ, ವಂದೇ ಮಾತರಂ" ಎಂದು ಘೋಷದೊಂದಿಗೆ ಹುಕ್ಕೇರಿ ಕೋರ್ಟ್ ಸರ್ಕಲ್ ಬಳಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಅಭಿನವ್ ಮಂಜುನಾಥ್ ಸ್ವಾಮಿಗಳು ಮಾತನಾಡಿ, ಹುತಾತ್ಮರಾದ ವೀರ ಯೋಧರು ಹಾಗೂ ಗಾಯಾಳುಗಳ ಸೈನಿಕರಿಗೆ, ನಮ್ಮ ವೀರ ಜವಾನ ಸೈನಿಕರಿಗೆ, ರಾಷ್ಟ್ರ ಹಾಗೂ ರಾಜ್ಯ ಸೈನಿಕರಿಗೆ ಗೌರವ ಸಲ್ಲಿಸೋಣ ಎಂದು ಹೇಳಿದರು. 1999ರಲ್ಲಿ ಲಡಾಖ್ನ ಉತ್ತರ ಕಾರ್ಗಿಲ್ ಜಿಲ್ಲೆಯ ಪರ್ವತ ಶಿಖರಗಳಲ್ಲಿ ಪಾಕಿಸ್ತಾನಿ ಪಡೆಗಳನ್ನು ಆಕ್ರಮಿಸಿಕೊಂಡಿದ್ದ ಸ್ಥಾನಗಳಿಂದ ಹೊರಹಾಕಿದ್ದಕ್ಕಾಗಿ ಕಾರ್ಗಿಲ್ ಯುದ್ಧದಲ್ಲಿ ಪಾಕಿಸ್ತಾನದ ವಿರುದ್ಧ ಭಾರತ ಸಾಧಿಸಿದ ವಿಜಯವನ್ನು ಆಚರಿಸಲು ಪ್ರತಿ ವರ್ಷ ಜುಲೈ 26ರಂದು ಭಾರತದಲ್ಲಿ ಕಾರ್ಗಿಲ್ ವಿಜಯ್ ದಿವಸ್ ಆಚರಿಸಲಾಗುತ್ತದೆ. ಕಾರ್ಗಿಲ್ ಯುದ್ಧದಲ್ಲಿ ಹೋರಾಡಿದ ಸೈನಿಕರ ಗೌರವಾರ್ಥವಾಗಿ ಪ್ರತಿ ವರ್ಷ ಜುಲೈ 26ರಂದು ಕಾರ್ಗಿಲ್ ವಿಜಯ್ ದಿವಸ್ ಆಚರಿಸಲಾಗುತ್ತದೆ. ಈ ದಿನವನ್ನು ಭಾರತದಾದ್ಯಂತ ಮತ್ತು ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ಆಚರಿಸಲಾಗುತ್ತದೆ. ಅಲ್ಲಿ ಭಾರತದ ಪ್ರಧಾನಮಂತ್ರಿಗಳು ಪ್ರತಿ ವರ್ಷ ಇಂಡಿಯಾ ಗೇಟ್ನಲ್ಲಿರುವ ಅಮರ್ ಜವಾನ್ ಜ್ಯೋತಿಯಲ್ಲಿ ಸೈನಿಕರಿಗೆ ಗೌರವ ಸಲ್ಲಿಸುತ್ತಾರೆ. ಈ ಸಂದರ್ಭದಲ್ಲಿ ಶ್ರೀ ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು ಕ್ಯಾರಗುಡ್, ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ರಿ ಸಂಸ್ಥಾಪಕರು, ಸಾಹಿತ್ಯ ಪ್ರೇಮಿ, ನಿವೃತ್ತಿ ಸೈನಿಕರಾದ ಶ್ರೀ ಮಹಾದೇವ ಬನ್ನಕ್ಕಗೋಳ ಹುಕ್ಕೇರಿ ಯುದ್ಧದಲ್ಲಿ ಹೋರಾಡಿದ ವೀರ ಜವಾನರಿಗೆ ಗೌರವ ಪೂರ್ವಕ ಸತ್ಕರಿಸಲಾಯಿತು. ಹಾಗೂ ಹಾಲಿ ಹಾಗೂ ಮಾಜಿ ಸೈನಿಕರು ಹಾಗೂ ಶಿಕ್ಷಕರು, ಎನ್ಸಿಸಿ ವಿದ್ಯಾರ್ಥಿಗಳು, ಸ್ಥಳೀಯ ಜನರು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುಧಾಕರ್ ಬೋಕರೆ, CL9 KANNADA news, Hukkeri.
बोलो भारत माता की वंदे वंदे।
527 ಜನ ವೀರ ರಕ್ಷಣಕಾರರು ಪ್ರಾಣ ಆಹುತಿಯ ಬಲಿದಾನವನ್ನು ಕೊಡುವುದರ ಮೂಲಕ ಸುಮಾರು 1400 ಸೈನಿಕರಿಗೆ ಗಾಯಾಳುಗಳಿಂದ ತುಂಬಿಕೊಂಡಿದ್ದರೂ ಸಹ ಅತ್ಯಂತ ಯಶಸ್ವಿಯಾಗಿ ಶತ್ರುಗಳ ಎದೆ ಒಡೆದು ಕಾರ್ಗಿಲ್ ಅನ್ನ ಗೆದ್ದಿರತಕ್ಕಂಥ ಇತಿಹಾಸವನ್ನು ಮೆರೆಯುವ ಈ ಜುಲೈ 26ನೇ ತಾರೀಕು ರಾಜ್ಯ ರಾಷ್ಟ್ರದಾದ್ಯಂತ ಕಾರ್ಗಿಲ್ ವಿಜಯ ದಿವಸ ಎಂಬತಕ್ಕಂಥ ಐತಿಹಾಸಿಕ ದಿನಕ್ಕೆ ನಾವೆಲ್ಲ ಪ್ರತಿ ವರ್ಷ ಸಾಕ್ಷಿ ಆಗ್ತಾ ಇದ್ದೇವೆ. ಈ ಒಂದು ಯುದ್ಧ, ಈ ಒಂದು ಗೆಲುವು ನಮ್ಮ ಭಾರತೀಯ ಸೈನ್ಯದ ಶಕ್ತಿ, ಸಾಮರ್ಥ್ಯ, ಅಪ್ರತಿಮ ಹೋರಾಟದ ತ್ಯಾಗವನ್ನ ಇಡೀ ಜಗತ್ತಿಗೆ ಸಾರಿರ್ತಕ್ಕಂಥ ಒಂದು ಅದ್ಭುತವಾಗಿರುವ ಸುವರ್ಣ ದಿವಸ.
ನಾವೆಲ್ಲ ನಮ್ಮ ರಾಷ್ಟ್ರದ ರಕ್ಷಣಾಕಾರರಾಗಿರ್ತಕ್ಕಂತಹ ವೀರ ಸೈನಿಕರಿಗೆ ಪ್ರತಿದಿನನೂ ಕೂಡ ನಮ್ಮ ನಮ್ಮ ಮನೆಯ ದೇವರುಗಳಲ್ಲಿ, ದೇವಸ್ಥಾನಗಳಲ್ಲಿ ಮತ್ತು ಚರ್ಚ್ಗಳಲ್ಲಿ ಪ್ರಾರ್ಥನೆ ಗೈಯೋದು ಏನು ಅಂತಂದ್ರೆ, ಈ ದೇಶದ ಗಡಿ ಕಾಯ್ತಕ್ಕಂಥ ನನ್ನ ದೇಶದ ಸೈನಿಕನಿಗೆ ಹೇ ಪರಮಾತ್ಮ, ಭುಜಕ್ಕೆ ಶಕ್ತಿ ಕೊಡು, ಇಂತಹ ಯುದ್ಧಗಳನ್ನ ಗೆಲ್ತಕ್ಕಂಥ ತಾಕತ್ತನ್ನ ನನ್ನ ಸೈನಿಕರಿಗೆ ಕೊಡು, ಭಾರತದ ಸೈನ್ಯದ ಶಕ್ತಿ ಇಡೀ ಜಗತ್ತಿಗೆ ಗುರುತು ಆಗುವ ಹಾಗೆ ಮಾಡಿ ಅಂತಕ್ಕಂಥ ಒಂದು ಪ್ರಾರ್ಥನೆಯನ್ನ ನಾವು ಮನೆಯಿಂದ ಪ್ರಾರಂಭಗೊಳಿಸಿದ್ರೆ ಇನ್ನೂ ನಮ್ಮ ಸೈನ್ಯ ಬಲಿಷ್ಠಗೊಳ್ತದೆ ಎಂಬತಕ್ಕಂಥದ್ದು. ಇವತ್ತು ಜಗತ್ತಿನ ಅತ್ಯಂತ ಬಲಿಷ್ಠ 5 ಸೈನ್ಯದ ರಾಷ್ಟ್ರಗಳಲ್ಲಿ ಭಾರತ ಗುರುತಿಸಿಕೊಳ್ತಾ ಇದೆ. ಅದಕ್ಕೆ ಕಾರಣವೇ ನನ್ನ ದೇಶದ ಅಪ್ರತಿಮ ಸೈನಿಕರ ಹೋರಾಟದ ಪ್ರತಿಫಲ. ನಮ್ಮ ಸೈನಿಕರ ತ್ಯಾಗ, ನಮ್ಮ ಸೈನಿಕರ ಹೋರಾಟ ಈ ಕಾರ್ಗಿಲ್ ಎಂಬತಕ್ಕಂಥ ಯುದ್ಧವನ್ನು ಗೆಲ್ಲುವ ಒಂದು ಐತಿಹಾಸಿಕದ ಮೈಲುಗಲ್ಲು. ನಾವೆಲ್ಲ ಕಂಡಿದ್ದೇವೆ ಅವತ್ತಿನ ಹೋರಾಟದ ಪ್ರತಿಫಲ. ಆ ಕಾರ್ಗಿಲ್ಲದ ಸುಮಾರು 18,000 ಅಡಿ ಎತ್ತರದ ಬೆಟ್ಟದ ತುದಿಯಲ್ಲಿ ನಿಂತುಕೊಂಡಿರ್ತಕ್ಕಂಥ ಶತ್ರು ರಾಷ್ಟ್ರವನ್ನ ಕೆಳಗಿನಿಂದ ಮೇಲಕ್ಕೆ ಹೋಗಿ ಅವರನ್ನ ಸೋಲಿಸಿ ತ್ರಿವರ್ಣದ ಧ್ವಜವನ್ನ, ಕೀರ್ತಿ ಪತಾಕೆಯನ್ನು ಹಾರಿಸಿರ್ತಕ್ಕಂಥ ಪವಿತ್ರ ದಿನ. ಹಾಗಾಗಿ ಇವತ್ತು ಸಂಸ್ಮರಣೆಯ ಪವಿತ್ರವಾಗಿರುವ ಕಾರ್ಗಿಲ್ ವಿಜಯ ದಿವಸ. ನಮ್ಮ ಸೇನೆ ಕಾರ್ಗಿಲ್ ವಿಜಯ ಎಂಬತಕ್ಕಂಥ ಆಪರೇಷನ್ ಅನ್ನ ತಯಾರು ಮಾಡಿಕೊಂಡು ಅದರ ನೆರವಿಗೆ ನೇವಿಯು ಕೂಡ ಕಾರ್ಗಿಲ್ ಸಾಗರ ಎಂಬತಕ್ಕಂಥ ಆಪರೇಷನ್ ಅನ್ನ ಪ್ರತಿಕೂಲವಾಗಿ ಮಾಡತಕ್ಕಂಥ ಸಂದರ್ಭಕ್ಕೆ ನಾವು ಕಾರ್ಗಿಲ್ ಯುದ್ಧವನ್ನ ಗೆದ್ವಿ. ಶತ್ರು ರಾಷ್ಟ್ರಕ್ಕೆ ತಕ್ಕ ಉತ್ತರವನ್ನು ನೀಡತಕ್ಕಂಥ ಐತಿಹಾಸಿಕ ದಿನ. 60 ದಿನಗಳ ಸುದೀರ್ಘ ನಡೆದಿರ್ತಕ್ಕಂಥ ಈ ಯುದ್ಧದ ಯಜ್ಞದಲ್ಲಿ ಭಾರತೀಯ ಸೇನೆ ಮೈಲುಗಲ್ಲನ್ನ ಮೆಟ್ಟಿ ವಿಜಯದ ಪತಾಕೆಯನ್ನು ಹಾರಿಸಿರ್ತಕ್ಕಂಥ ಒಂದು ಸಂಸ್ಮರಣೆಯ ದಿನವನ್ನ ಹುಕ್ಕೇರಿ ಪಟ್ಟಣದಲ್ಲಿ ಮಾಜಿ ಸೈನಿಕರ ಕ್ಷೇಮಾಭಿವೃದ್ಧಿ ಸಂಘ ಅದರ ಅಧ್ಯಕ್ಷರಾಗಿರ್ತಕ್ಕಂತಹ ಮಹಾದೇವ್ ಬನ್ನಕಗಳವರ ನೇತೃತ್ವದಲ್ಲಿ ಎಲ್ಲ ನಿವೃತ್ತ ಸೈನಿಕರು, ಹಾಲಿ ಸೈನಿಕರು, ಆಮೇಲೆ ಆರಕ್ಷಕರು, ಪತ್ರಿಕಾ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳು ಅತ್ಯಂತ ಯಶಸ್ವಿಯಾಗಿ ಶಾಲಾ ಮಕ್ಕಳು, NCC ಇನ್ನಿತರ ನಾಗರಿಕರು ಪಾಲ್ಗೊಂಡು ಈ ಕಾರ್ಗಿಲ್ ವಿಜಯವನ್ನ ಯಶಸ್ವಿಯಾಗಿರ್ತಕ್ಕಂಥ ಆಚರಣೆ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಈ ಒಂದು ಇತಿಹಾಸವನ್ನ ಮುಂದಿನ ತಲೆಮಾರುಗಳಿಗೆ ಇಡತಕ್ಕಂಥ ಒಂದು ವ್ಯವಸ್ಥೆ ಈ ದೇಶದಲ್ಲಿ ಆಗ್ತದೆ. ನಮ್ಮ ಸೇನೆ ಬಹಳ ಬಲಿಷ್ಠ ಎಂಬುದಕ್ಕೆ ಇದೊಂದು ಯುದ್ಧ ನಮಗೆಲ್ಲರಿಗೂ ಕೂಡ ಉದಾಹರಣೆಯಾಗಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಕಾರ್ಗಿಲ್ ಯುದ್ಧದಲ್ಲಿ ನಡೆದ ಹುತಾತ್ಮರಿಗೆ ಅವರ ನೆನಪಿಗಾಗಿ ಈ ವಿಜಯೋತ್ಸವವನ್ನು ಆಚರಿಸುತ್ತಾ ಬಂದಿದ್ದೇವೆ. ಹಾಗೂ ಅಲ್ಲಿ ನಡೆದಂತ ಯುದ್ಧ ನೀವ್ಯಾರು ನೋಡಿಲ್ಲ, ನಾವು ನೋಡಿದ್ದ ಅನುಭವ ನಾವು ಹೇಳ್ತಾ ಇದ್ದೇವೆ. ಯಾಕಂದ್ರೆ ಅದು ತುತ್ತ ತುದಿ ಕಾರ್ಗಿಲ್ ಹಿಲ್ ಅಂದ್ರೆ ಟೈಗರ್ ಹಿಲ್ಲು. ಅಲ್ಲಿ ಹೋಗಿ ನಮ್ಮ ತ್ರಿವರ್ಣ ಧ್ವಜವನ್ನು ಹಾರಿಸಿ ಬಂದಂತ ಸೈನಿಕರು ಇಲ್ಲೂ ಇದ್ದಾರೆ. ಕೆಲವೊಂದು ಸೈನಿಕರು ಹುತಾತ್ಮರಾಗಿದ್ದಾರೆ. ಅವರ ಹುತಾತ್ಮಕ್ಕೆ ಆತ್ಮ ಶಾಂತಿಗಾಗಿ ಈ ಒಂದು ಕಾರ್ಗಿಲ್ ವಿಜಯೋತ್ಸವ ಆಚರಿಸ್ತಾ ಬರ್ತಿದ್ದೇವೆ.
ಕಾರ್ಗಿಲ್ ಯುದ್ಧದಲ್ಲಿ ನಮ್ಮ ತಲೆಮಾರಿನ 20, 25ರ ತರುಣರು ಇರಲಿಲ್ಲ. ಆದರೆ ನಮ್ಮ ಕಣ್ಣೆದುರಿಗೆ ಮೊನ್ನೆ ಮೊನ್ನೆ ನಡೆದಿರ್ತಕ್ಕಂಥ ಆಪರೇಷನ್ ಸಿಂಧೂರ, ಇದಕ್ಕೆ ಪ್ರತಿಯಾಗಿ ನಾವು ಜಗತ್ತಿಗೆ ಏನು ಸಂದೇಶ ಕೊಟ್ವಿ ಅಂತಂದ್ರೆ, ನಮ್ಮ ದೇಶದಲ್ಲಿ ಸೈನಿಕರು ಕೇವಲ ಗಂಡು ಮಕ್ಕಳಷ್ಟೇ ಶಕ್ತಿ ಸಾಮರ್ಥ್ಯ ತುಂಬಿಕೊಂಡಿಲ್ಲ, ಹೆಣ್ಣು ಮಕ್ಕಳಲ್ಲಿಯೂ ಕೂಡ ಆ ಕ್ಷಾತ್ರ ತೇಜಸ್ಸು ಇದೆ ಎಂಬತಕ್ಕಂಥ ಉದಾಹರಣೆಯನ್ನ ಹೆಣ್ಣು ಮಕ್ಕಳು ಹಣೆಗೆ ಧರಿಸ್ತಕ್ಕಂಥ ತಿಲಕವನ್ನೇ ಆಪರೇಷನ್ ಸಿಂಧೂರ ಅಂತ ಇಟ್ಟುಕೊಂಡು ಇವತ್ತು ಶತ್ರು ರಾಷ್ಟ್ರಕ್ಕೆ ತಕ್ಕ ಉತ್ತರವನ್ನು ಕೊಟ್ಟಿದ್ದೇವೆ. ಇದರ ಪ್ರತಿಫಲ ಏನು ಅಂತಂದ್ರೆ, ನಮ್ಮ ಸೇನೆ ಬಲಿಷ್ಠಗೊಂಡದೆ. ಭಾರತವನ್ನ ಕೆಣಕಬೇಕಾಗಿತ್ತು ಅಂದ್ರೆ ಎಲ್ಲ ರಾಷ್ಟ್ರಗಳು ಒಂದು ಸಲ ಅಲ್ಲ, 10 ಬಾರಿ ಯೋಚನೆಯನ್ನ ಮಾಡಬೇಕಾಗ್ತದೆ. ಕಾರಣ, ಅಲ್ಲಿರ್ತಕ್ಕಂಥ ಕೇವಲ ಸೈನಿಕರಲ್ರಪ್ಪ, ಅಲ್ಲಿರ್ತಕ್ಕಂಥವ್ರು ಅಪ್ಪಟ ತಾಯಿ ಭಾರತಾಂಬೆಯ ಜ್ಯೇಷ್ಠ ಸುಪುತ್ರರು. ಪ್ರಾಣ ಬಿಟ್ಟೇವೆ ಹೊರತು ದೇಶವನ್ನ ಬಿಡೋದಿಲ್ಲ ಎಂಬತಕ್ಕಂಥ ಕ್ಷಾತ್ರ ತೇಜಸ್ಸನ್ನ ನಮ್ಮ ಸೈನಿಕರು ಹೊಂದಿದ್ದಾರೆ. ಆ ಉದ್ದೇಶಕ್ಕೆ ಆಪರೇಷನ್ ಸಿಂಧೂರದ ಪ್ರತಿಫಲಕ್ಕೆ ಒಂದು ಕ್ಯಾರಗುಡ್ಡ ಮಠದ ಸಂದೇಶ ಕೊಡೋದೇನು ಅಂತಂದ್ರೆ, ತ್ರಿವರ್ಣದ ಧ್ವಜ, ಕೇಸರಿ, ಬಿಳಿ, ಹಸಿರು ಎಂಬತಕ್ಕಂಥ ನಮ್ಮ ರಾಷ್ಟ್ರದ ಧ್ವಜ ಹಾರುತ್ತಿರುವುದು ಗಾಳಿಯಿಂದಲ್ಲ, ನನ್ನ ಸೈನಿಕರ ಉಸಿರಿನಿಂದ ಎಂಬತಕ್ಕಂಥ ಸಂದೇಶವನ್ನ ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೇನೆ.
बोलो भारत माता की, बोलो भारत माता की. ಒಂದು, ಒಂದು, ಒಂದು. ಒಂದು.